ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದ ಬಿಬಿ ಮೋಟಾರ್ಸ್ ರವರಿಂದ ನೂತನವಾದ ಎಲೆಕ್ಟ್ರಿಕ್ ವಾಹನಗಳ ಬಿಡುಗಡೆ ಸಮಾರಂಭವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ಬಜಾಜ್ ಎಲೆಕ್ಟ್ರಿಕಲ್ ವಾಹನಗಳು ಪ್ರಯಾಣಿಕರು ಮತ್ತು ಸರಕು ಸಾಗಣೆಗಳಿಗೆ ಸಂಬಂಧಿಸಿದಂತೆ ಗ್ರಾಹಕರಿಗೆ ಯಾವುದೇ ರೀತಿಯಾದ ತೊಂದರೆಯಾಗದ ರೀತಿಯಲ್ಲಿ ಹೊಸ ತಂತ್ರಜ್ಞಾನದೊಂದಿಗೆ ತಯಾರಿಸಲ್ಪಟ್ಟಿರುವ ವಾಹನವನ್ನು ಮೈಸೂರು ನಗರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಸಿ ದೇವಿಕಾರವರು ಅನಾವರಣಗೊಳಿಸಿದರು. ಇದೇ ಸಂದರ್ಭದಲ್ಲಿ ವಾಹನ ಚಾಲನೆ ಮಾಡುವಾಗ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಪಾದಚಾರಿಗಳು ಮತ್ತು ಪ್ರಯಾಣಿಕರನ್ನು ಸೂಕ್ತವಾದ ಸಮಯದಿಂದ ಸೂಕ್ತವಾದ ಸ್ಥಳಕ್ಕೆ ಸರಿಯಾದ ರೀತಿಯಲ್ಲಿ ವಾಹನ ಚಲಾವಣೆ ಮಾಡಿ ಸಂಚಾರಿ ನಿಯಮಗಳನ್ನು ಪಾಲಿಸುವುದು ಉತ್ತಮವಾಗಿರುತ್ತದೆ ಎಂಬುದಾಗಿ ತಿಳಿಸಿರುತ್ತಾರೆ.
ತುಂಬ ಬಹಳ ಖುಷಿ ಆಯಿತು. ಲೋಕಾರ್ಪಣೆ ಮಾಡಿರೋ ಅಂಥ ಬಜಾಜ್ ಕಂಪನಿಯ ಈ ಮ್ಯಾಕ್ಸಿಮಾ ಮತ್ತು RE vehicle ಇದು ಇನಾಗ್ರೇಷನ್ ಏನು ಮಾಡಿದ್ದಾರೆ, ಅದು ಸಕ್ಸಸ್ಫುಲ್ ಆಗಲಿ. ಎಲ್ಲರೂ ವೆಹಿಕಲ್ನ ತಗೊಂಡು ಇದು ಮಾಲಿನ್ಯ ಮುಕ್ತ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರನ್ನ ಮಾಲಿನ್ಯ ಮುಕ್ತವಾಗಿ ಮಾಡಲಿ ಅಂತ ಹೇಳಿ ಅವ್ರಿಗೆ, ಕಂಪನಿಯವ್ರಿಗೆ ಶುಭ ಕೋರ್ತಾ, ಜನಸಾಮಾನ್ಯರಿಗೂ ಪ್ರತಿಯೊಬ್ಬರಿಗೂ ನಾನು ವೆಹಿಕಲ್ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ ಉತ್ತೇಜನ ಕೊಟ್ಕೊಂಡು.
ಸಂಚಾರ ನಿಯಮಗಳ ಉಲ್ಲಂಘನೆ ಬಗ್ಗೆ ಏನಾದರೂ ಜಾಗೃತಿ ಮತ್ತು ಅರಿವು ಕಾರ್ಯಕ್ರಮಗಳನ್ನ ಹೇಳಿದ್ರ ಮೇಡಮ್ ಏನಾದರೂ?
ಸಂಚಾರಿ ನಿಯಮ ಉಲ್ಲಂಘನೆ ಬಗ್ಗೆ ಈಗಾಗಲೇ ನಾವು ಈವನ್ ನಮ್ಮ ಕಚೇರಿಗೆ ಬರೋ ಡ್ರೈವಿಂಗ್ ಲೈಸೆನ್ಸ್ಗೆ ಪಡೆಯೋದಕ್ಕೂ ಮುಂಚೆ ಅವರೇನು ಆಫೀಸ್ದು ಏನಕ್ಕೆ ಶುಲ್ಕ ಪಾವತಿಸೋದು, ಮತ್ತೊಂದು ಬಯೋಮೆಟ್ರಿಕ್ ಎಲ್ಲ ಆದ ತಕ್ಷಣ ಪ್ರತಿದಿನ ನಾವು ಅದಕ್ಕೋಸ್ಕರನೇ ಅವ್ರಿಗೆ ನಾವು ಸ್ಪೆಷಲ್ಲಾಗಿ ಒಂದು ಕ್ಲಾಸ್ ತಗೊಳ್ತಾ ಇದ್ದೀವಿ. ಸಂಚಾರಿ ನಿಯಮ ಉಲ್ಲಂಘನೆ ಮಾಡಬಾರ್ದು, ಇದರಿಂದ ಏನೇನು ಆಗ್ತಾಯಿದೆ ಅಂತ. ಇತ್ತೀಚೆಗೆ ಅಪಘಾತಗಳು ಭಾಳ ಜಾಸ್ತಿ ಆಗ್ತಾ ಇರೋದ್ರಿಂದ ಈವನ್ ನಮ್ಮ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಕೂಡ ಅಲ್ಲಿ ನಮ್ಮ ಡ್ರೈವಿಂಗ್ ಟ್ರ್ಯಾಕ್ನಲ್ಲಿ ಈ ಬಗ್ಗೆ ಅವರು ಪ್ರತಿಯೊಬ್ಬ ಅಪ್ಲಿಕೆಂಟ್ಸ್ಗೂ ಕೂಡ ಈ ಬಗ್ಗೆ ಮಾಹಿತಿ ನೀಡಿ ತದನಂತರನೇ ಅವರು ಕೂಡ DLದು ಟೆಸ್ಟ್ ತಗೊಳ್ತಾ ಇದ್ದಾರೆ.
ಸಾಮಾನ್ಯವಾಗಿ ಸಾರ್ವಜನಿಕರಲ್ಲಿ ಏನಪ್ಪ ಆರೋಪ ಅಂತ ಹೇಳಿದ್ರೆ, RTO ಆಫೀಸ್ಗೂ ಮತ್ತು ನಮ್ಮ ಆಟೋ ಚಾಲಕರಿಗೂ ಹೊಂದಾಣಿಕೆಯಿಂದಾಗಿ ಬಂದ್ಬಿಡ್ತದೆ, ಹಾಗಾಗಿ ಅಡ್ಡಾದಿಡ್ಡಿ ಗಾಡಿ ಓಡಿಸುವಂಥದ್ದು ಅಪಘಾತ ಜಾಸ್ತಿ ಆಗೋಕ್ಕೆ ಕಾರಣ ಅಂತ ಆರೋಪ ಸಾರ್ವಜನಿಕರಲ್ಲಿ.
ಓಕೆ. ಹ್ಞೂ. ಓಕೆ. ಆಟೋ ಚಾಲಕರಿಗೂ
ಮತ್ತು RTO ಆಫೀಸರ್ಸ್ಗೂ ಅನುಸರಣೆಯಿಂದಾಗಿ ಅವರು ಲೈಸೆನ್ಸ್ ತಗೊಂಡ್ಬಿಟ್ಟು ಗಾಡಿ ಓಡಿಸ್ತಾ ಇರ್ತಾರೆ.
ಓಕೆ.
ಹಾಗಾಗಿ ಅವ್ರಿಗೆ ಅರಿವಿರಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಒಂದು ಜಾಗೃತಿ ಮೂಡಿಸಬೇಕಾಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ. ಖಂಡಿತ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅದನ್ನು ಅವರು ಅಳವಡಿಸ್ಕೋಬೇಕು ಅಷ್ಟೇ. ಈ ಕಿವಿನಲ್ಲಿ ಕೇಳಿ ಈ ಕಿವಿನಲ್ಲಿ ಬಿಟ್ಟು ಅಂದರೆ ನೋಡಿ, ಈಗ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀವಿ. ಆಮೇಲಿಂದ ವೆಹಿಕಲ್ನು ಕೂಡ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀವಿ. ನಾವಂತೂ ಅರಿವು ಮೂಡಿಸ್ತೀವಿ, ಅದನ್ನು ಫಾಲೋ ಮಾಡ್ಕೊಂಡೋಗಿ ಯಾರಿಗೂ ಅವ್ರಿಗೂ ತೊಂದರೆ ಆಗಬಾರ್ದು, ಬೇರೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದು ಅವ್ರ ಮನಸ್ಸಲ್ಲೂ ಇದ್ದರೆ ಆದಷ್ಟು ಅಪಘಾತಗಳನ್ನು ಕೂಡ ಕಡಿಮೆ ಮಾಡಿ ಹೋಗ್ಬೋದು ಅಂತ ನಾನು ಹೇಳ್ತೀನಿ.
ಸ್ಕೂಲ್ ಮಕ್ಕಳಿಗೆ ಡ್ರಾಪ್ ಮಾಡೋದು ತುಂಬ ಆಟೋಗಳಲ್ಲಿ ತುಂಬ ಇದೆ ಮೇಡಮ್.
ಹೌದು.
ಹಾಗಾಗಿ ಮಕ್ಕಳು ಇಷ್ಟೇ ಜನ ಇರಬೇಕು ಅಂತ ಇರ್ತದೆ.
ತುಂಬ ಹಾಕೊಂಡು ಹೋಗ್ತಾರೆ ಅವ್ರಿಗೆಲ್ಲ ಏನು ಹೇಳಿ?
ಹೌದು, ಆ ಬಗ್ಗೆಯೂ ಕೂಡ ನಮ್ಮ ನಿಯಮ, ನಮ್ಮ ಸಾರಿಗೆ ಇದು ರೂಲ್ಸ್ ಪ್ರಕಾರ ಎಷ್ಟು ವೆಹಿಕಲ್ ಮಕ್ಕಳನ್ನ ಕರ್ಕೊಂಡೋಗಿ ಕೊಂಡೊಯ್ಬೇಕು ಶಾಲೆಗಳಿಗೆ ಅನ್ನೋದನ್ನು ಮೀರಿದಂತಹ ವೆಹಿಕಲ್ಸ್ಗೆ ನಮ್ಮ ಮೋಟಾರ್ ವಾಹನ
ಇದನ್ನೆಲ್ಲ ನಿರ್ದೇಶನ ಕೊಡ್ತಾಯಿದ್ದೀವಿ. ಅದೆಲ್ಲ ನಾವು ಫಾಲೋ ಅಪ್ ಮಾಡಿ ಏನು ಪ್ರೊಸೀಜರು ನಾವು ದಂಡ ವಿಧಿಸಿ ಅವರಿಗೆ ಅದಕ್ಕೆಲ್ಲ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
ದಂಡ ವಿಧಿಸಿ ಅವ್ರಿಗೆ.
ಮತ್ತು ವಾಯು ಮಾಲಿನ್ಯದೆಲ್ಲ ಕೇಳಿದ್ರೆ ಈಗ ಒಂದು 2 ಮಂತ್ಸ್ ಬ್ಯಾಕು ಒಂದು ಕಾರ್ಯಕ್ರಮ ಮಾಡಿ ಒಂದು ಡಿಸ್ಪ್ಲೇ ಎಲ್ಲ ಮಾಡಿಬಿಟ್ಟು ನಾವು ಅದ್ರ ಬಗ್ಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಮುಂಚೆ ಆನ್ಲೈನ್ ಇರಲಿಲ್ಲ, ಎಲ್ಲೆಲ್ಲಾರು ನಾವು ಟೆಸ್ಟ್ ತಗೊಳ್ತಾಯಿದ್ವಿ. ಆವಾಗ ಅವ್ರಿಗೆ ಕ್ವಶನ್ಸ್ ಕೇಳಿ ಅವ್ರಿಗೆ ಅರಿವು ಮೂಡಿಸಿ ಅದ್ರ ಬಗ್ಗೆ ನಾಲೆಡ್ಜ್ ತಿಳಿಸಿ ಕೆಲವೊಂದು ಕ್ಲಾಸ್ಗಳ್ನ ಕೊಟ್ಬಿಟ್ಟು ಎಲ್ಲೆಲ್ಲರುಗಳೆಲ್ಲ ಮಾಡ್ತಾಯಿದ್ವಿ. ಈಗ ಕೆಲವೊಂದು ಗೌರ್ಮೆಂಟು ಇದರಿಂದ ಒಂದು ಆನ್ಲೈನ್ ಆನ್ಲೈನ್ ಅಂತ ಮಾಡಿ ಅವ್ರು ಎಲ್ಲೆಲ್ಲರೂ ತಗೊಂಡಿರ್ತಾರೆ. ಆದರೂ ನಮಗೆ ಆ ಟೆಸ್ಟ್ಗಳು ಮಾಡಲಿಕ್ಕೆ ಅವಕಾಶ ಆಗ್ತಾಯಿಲ್ಲ ಕೆಲವೊಮ್ಮೆ. ಹಾಗಾಗಿ ಕೆಲವೊಂದು ಸ್ಪೆಷಲ್ ಕ್ಲಾಸ್ಗಳ್ನ ಅರೇಂಜ್ ಮಾಡಿಬಿಟ್ಟು ನಾವು ಮಾಡ್ತಾಯಿದ್ದೀವಿ. ಮತ್ತು ಈಗ ಕೆಲವೊಂದು DL ಇದು ಬರುತ್ತೆ ನಮಗೆ, ಡ್ರೈವಿಂಗ್ ಲೈಸೆನ್ಸು ರಿನಿವಲ್ ಎಲ್ಲ ಬರ್ತಾರೆ, ಬ್ಯಾಡ್ಜ್ ಅಂತ ಬರ್ತಾರೆ. ಆ ಟೈಮ್ನಲ್ಲಿ ಕೆಲವೊಂದು ಕ್ವಶನ್ಸ್ ಎಲ್ಲ ಕೇಳಿ ಅವ್ರಿಗೆ ಕೆಲವು ಅರಿವನ್ನೆಲ್ಲ ಮೂಡಿಸಿ ಅವ್ರಿಗೆ ಎಲ್ಲ ಹೇಳ್ಬಿಟ್ಟು ಆಕ್ಸಿಡೆಂಟ್ ಆದಾಗ ಏನು ಮಾಡ್ತೀರಾ, ಆಮೇಲೆ ಅದಕ್ಕೆ ಫಸ್ಟ್ ಏಡ್ ಹೇಗೆ ಮಾಡ್ತೀರಾ, ಮತ್ತು ಏನೇನು ಪ್ರೊಸೀಜರ್ಸ್ ತಗೊಳ್ತೀರಾ, ಹೇಗೆ ಫಾಲೋ ಮಾಡ್ತೀರಾ, ಅದನ್ನೆಲ್ಲ ಕೇಳಿ ಕ್ವಶನ್ಸ್ ಮಾಡಿಬಿಟ್ಟು ಆಮೇಲೆ ನಾವು ಅದೇ.
ಎಲೆಕ್ಟ್ರಿಕ್ ಆಟೋಯಿಂದ ಉಪಯೋಗ ಇದೆಯಾ ಸರ್ ಇವಾಗ ಆಟೋ ಚಾಲಕರಿಗೆ?
ಹೌದೌದೌದು, ಇದೆ. ಯಾಕೆಂದರೆ ವಾಯು ಮಾಲಿನ್ಯ
ಮಾಮೂಲಿ ಆಟೋದವ್ರಿಗೆ ಏಟು ಹೊಡೆದಂಗೆ ಆಗಲ್ವಾ ಅಂತ, ಅವ್ರ ಹೊಟ್ಟೆಪಾಡಿಗೆ ತೊಂದರೆ ಆಗಲ್ವಾ ಇದು ಬದಲಾಗಿ?
ಇದು ಅಂದರೆ ಅಪ್ಗ್ರೇಡ್ ಆಗಲೇಬೇಕಲ್ಲ ಅವ್ರೂ. ಕೆಲವೊಂದು ಈಗ ನೆಕ್ಸ್ಟು ಅದಕ್ಕೊಂದು ಪೀರಿಯಡ್ ಅಂತ ಇರುತ್ತೆ, ಒಂದು 15 ಇಯರ್ಸ್ ಅಂತ ಇರುತ್ತೆ. ಅವರು ಯೂಸ್ ಮಾಡಲಿ ಅದನ್ನು. ಪೂರಾ ಒಂದೇ ಸಲ ಇದನ್ನು ಬರೋಲ್ಲ, ಇದನ್ನೇ ಅಡಾಪ್ಟ್ ಆಗೋಲ್ಲ. ಬರ್ತಾ ಬರ್ತಾ ಕ್ರಮೇಣ ಬದಲಾವಣೆ ಆಗಬೇಕು. ನೆಕ್ಸ್ಟು FC ಈಗ ಸ್ಟಾಪ್ ಮಾಡ್ತಾಯಿದೆ. ನೆಕ್ಸ್ಟು ವಾಯು ಮಾಲಿನ್ಯ ಪರಿಸರ ಎಲ್ಲ ಜಾಸ್ತಿ ಆಗ್ತಾಯಿದೆ, ತುಂಬ ತೊಂದರೆಗಳಾಗ್ತಾಯಿದೆ, ಕೆಲವೊಂದು ಕಾಯಿಲೆಗಳೆಲ್ಲ ಬರ್ತಾಯಿದ್ದಾವೆ. ಹಾಗಾಗಿ ಸರ್ಕಾರನೇ ಕೆಲವೊಂದು ಯೋಜನೆಗಳಿಗೂ ಫ್ರೀ ಟ್ಯಾಕ್ಸ್ ಮಾಡಿ ಎಲ್ಲ ಬಿಡ್ತಾಯಿದೆ. ಹಾಗಾಗಿ ಅಪ್ಗ್ರೇಡ್ ಆಗಬೇಕು, ಅವರು ಯೂಸ್ ಮಾಡಲಿ, ಅವರು ಯೂಸ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಏನು ಕ್ಲೋಸ್ ಆಗುತ್ತೆ ಆ ನಂತರದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ನ ಅವ್ರನ್ನ ಪರ್ಚೇಸ್ ಮಾಡಿ ಅದಕ್ಕೆ ಅಪ್ಗ್ರೇಡ್ ಆಗಲಿ ಅನ್ನೋದು ನಮ್ಮ ಒಂದು ಸಲಹೆಗಳು.
ಸರ್ಕಾರ ಅನುದಾನ ನೀಡುತ್ತೆ ಸರ್ ಇದಕ್ಕೆ?
ಹಾಂ,
ಸರ್ಕಾರ ಅನುದಾನ ನೀಡುತ್ತೆ ಇದು ಎಲೆಕ್ಟ್ರಿಕ್?
ಹೌದು, ಟ್ಯಾಕ್ಸ್ ಫ್ರೀ ಇದೆ.
ಅದೇ ನಡೀತೆ ಟ್ಯಾಕ್ಸ್ ಫ್ರೀ ಇದೆ. ಕೆಲವೊಂದೆಲ್ಲ ಮಾರ್ಗದರ್ಶನಗಳು ನೀಡಿ ಎಲ್ಪ್ ಮಾಡ್ತಾಯಿದೆ ಸರ್ಕಾರ. ಏನು ಮಾಡಬೇಕು ಅದೆಲ್ಲ ಮಾಡ್ತಾಯಿದೆ.
ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ಶಾಲಾ ಮಕ್ಕಳ ವಿಷಯದಲ್ಲಿ.
ಹಾಂ ಹಾಂ, ಅದಕ್ಕೆ ಸ್ಟೆಪ್ಸು ನಾವು.
ಅದು ಪೇರೆಂಟ್ಸ್ ಏನಿದ್ದಾರೆ ಅವರು ನೋಡಬೇಕು, ಮಕ್ಕಳನ್ನ ಆಟೋನಲ್ಲಿ ಹತ್ಸೋಕ್ಕೂ ಮುಂಚೆ ಅವ್ರು ನೋಡಬೇಕು.
ಹ್ಞೂ
ಸೊ ಎಲ್ಲೋ ಅಲ್ಪ ಸ್ವಲ್ಪ ಹಣ ಉಳ್ಸೋದಕ್ಕೋಸ್ಕರ ಗಾಡಿ ತುಂಬೋಕ್ಕೆ ಅವಕಾಶ ಅವರು ಕೂಡ ಮಾಡಿಕೊಡ್ಬಾರ್ದು. ಪ್ರತಿಯೊಂದು ಶಾಲೆಗೂ ಅದರದ್ದೇ ಆದ ವಾಹನಗಳಿರುತ್ತೆ, ಸ್ಕೂಲ್ ಬಸ್ಸಸ್ ಇರ್ತವೆ. ಆ ಸ್ಕೂಲ್ ಬಸ್ಸಸ್ಸಲ್ಲಿ ಕಳಿಸ್ಕೊಡೋದು ಭಾಳ ಒಳ್ಳೆಯದು. ಎಷ್ಟು ಲಿಮಿಟ್ ಇದೆ ಅಷ್ಟು ಲಿಮಿಟ್ನ ಮೀರೋದು ಆಟೋದವ್ರಿಗೂ ಒಳ್ಳೆಯದಲ್ಲ. ಇತ್ತೀಚೆಗೆ ಎಲ್ಲರಿಗೂ ಒಂದು ಎರಡು ಮಕ್ಕಳಿರೋದ್ರಿಂದ ಅವರ ಮಕ್ಕಳನ್ನ ಜೋಪಾನ ಮಾಡ್ಕೊಳ್ಳೋದು ಪೇರೆಂಟ್ಸ್ ಕರ್ತವ್ಯ ಆಗಿರೋದ್ರಿಂದ ಅವರು ಕೂಡ ಈ ಥರ ಎಲ್ಲ ಎಂಟರ್ಟೈನ್ ಮಾಡಬಾರ್ದು.
ಅಲ್ಲ ಮೇಡಮ್, ಪ್ರತಿದಿನಕ್ಕೆ ನೀವು ನೋಡ್ತಾ ಇರ್ತೀರಾ, ಆಟೋದಲ್ಲಿ ಕುಡ್ಸ್ಕೋಬೋದು ನೋಡ್ತಾ ಇರ್ತೀರಾ, ಇದೆಲ್ಲ ಇದು ಕ್ರಮವಾಗಿ ನೀವೇನು ತಗೋತೀರಾ ಮೇಡಮ್?
ಖಂಡಿತ ನಮಗಿದೆ ನೋಡಿ ರೋಡ್ ಸೇಫ್ಟಿ.
ಈಗ ನೀವು ಮಾರ್ನಿಂಗ್ ಹೋದಾಗ ನಿಮಗೆ ಪ್ರತಿ ಸ್ಕೂಲ್ಗಳಲ್ಲಿ ನೋಡಿದ್ರು ಜಾಸ್ತಿ ಮಕ್ಕಳು ಕೂತ್ಕೋಗೋದಿರುತ್ತೆ.
ಹೌದು.
ಅದಕ್ಕೇನಾದ್ರು ಒಂದು ರೂಲ್ಸು ಅಥವಾ ಕ್ರಮ ತಗೊಂಡಿದ್ದೀರಾ ನೀವು ಇವಾಗ?
ಇದೆಪ್ಪ, ರೂಲ್ಸ್ ಇದೆ. ಖಂಡಿತ ತೊಗೊಂಡಿದ್ದೀವಿ.
ನಾವು ಮಾಡಿದ್ದೀವಿ. ಮತ್ತು 6 ಮೆಂಬರ್ಸ್ ಮಾತ್ರ ಕ್ಯಾರಿ ಮಾಡಬೇಕು ಒಂದು ಆಟೋದಲ್ಲಿ ಅನ್ನೋದಿದೆ. ಅದು ಫಾಲೋ ಮಾಡಲಿಕ್ಕೆ ಮತ್ತು ಚೆಕ್ ರಿಪೋರ್ಟ್ಸ್ ಮತ್ತು ಇದೆಲ್ಲ ಬರೆದ್ಬಿಟ್ಟು ಅವ್ರ ಕೇಸಸ್ ಬರೆದ್ಬಿಟ್ಟು ಅದು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ನಾವು.
ಅವ್ರಿಗೆ ದಂಡ ವಿಧಿಸಿ ಗಾಡಿ ಸೀಸ್ ಮಾಡ್ತೀವಿ.
ಮಾಡ್ತೇವೆ ದಂಡ ವಿಧಿಸಿ ಅವ್ರು ನೆಕ್ಸ್ಟು ಅದನ್ನು ಮಾಡಬಾರ್ದು ನೆಕ್ಸ್ಟ್ ಟೈಮ್ನಲ್ಲಿ, ಆ ಥರ ಸ್ಟೆಪ್ಸ್ ತಗೊಳ್ಳಿಕ್ಕೆ ಪ್ರಯತ್ನ ಪಟ್ಟು ನಾವು ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು ಜನತೆಗೆ ನಾವು ಬಜಾಜ್ ಕಡೆಯಿಂದ ಪ್ರಪ್ರಥಮ ಬಾರಿಗೆ ಒಂದು ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಪ್ಯಾಸೆಂಜರು ಮತ್ತು ಗೂಡ್ಸ್ ಕ್ಯಾರಿಯರ್ ಎರಡರಲ್ಲೂ ಸಮೇತ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಒಂದು 6ನೇ ಕಡೆ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಮಂಗಳೂರು, ಉಡುಪಿ, ಶಿವಮೊಗ್ಗ, ಹುಬ್ಬಳ್ಳಿ ಮತ್ತು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಈಗ ಇವತ್ತಿನ ದಿವಸ ನಾವು ಇದನ್ನು ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಎಲೆಕ್ಟ್ರಿಕ್ ವೆಹಿಕಲ್. ಇದ್ರ ಫೀಚರ್ಸ್ ಏನಂತ ಹೇಳಿದ್ರೆ, ಫಸ್ಟಿಗೆ ಇದರಲ್ಲಿರ್ತಕ್ಕಂಥ ಒಂದು ಬ್ಯಾಟ್ರಿ ರೇಂಜ್. ಇದು ಪ್ಯಾಸೆಂಜರ್ ಬಂದು 9 ಕಿಲೋಮೀಟ್ರ್, ಗೂಡ್ಸ್ ಕ್ಯಾರಿಯರ್ 12 ಕಿಲೋಮೀಟ್ರ್ ಬ್ಯಾಟ್ರಿ ಇದೆ. ಇದರ ಸಮಯ ನಿಮ್ಗೆ ಏನಿಲ್ಲ ಅಂತ ಹೇಳಿದ್ರೆ ಒಂದು 170ರಿಂದ 180 ಒಂದು ರೇಂಜ್ ಕೊಡುತ್ತೆ. ಇವತ್ತಿನ ಕಸ್ಟಮರ್ಗೆ ಅದು ರೇಂಜ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇದರಲ್ಲಿ ಒಂದು ಆನ್ಬೋರ್ಡ್ ಚಾರ್ಜರ್ ಅಂತ ಹೇಳಿದ್ದೀವಿ. ಈ ಒಂದು ಇದು ವೆಹಿಕಲ್ ವಿಶೇಷತೆಯೇ ಅದು. ಇದು ಚಾರ್ಜರ್ ನೀವು ವೆಹಿಕಲ್ ಒಳಗಡೆ ಇರೋದ್ರಿಂದ ಚಾರ್ಜರ್ ಡ್ಯಾಮೇಜ್ ಆಗೋದಾಗಲಿ ಹಾಳಾಗೋದಾಗಲಿ ಅದು ಯಾವುದೂ ಸಮೇತ ಇದರ ಅನುಕೂಲ ಇಲ್ಲ. ಥರ್ಡ್ ಒಂದು ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಇದ್ದೀವಿ. ಫಾರ್ ಎಕ್ಸಾಂಪಲ್, ನೀವು ಇದರ ಅಪ್ ಹತ್ತಬೇಕಾದ್ರೆ ಹಿಂದೆ ಬರ್ತಕ್ಕಂಥ ಪ್ರಾಬ್ಲಮ್ ಇಲ್ಲ. ಅದು ನೀವು ಎಷ್ಟು ಬ್ರೇಕ್ ತಕ್ಷಣ ಹಾಗಿಂದ ಮೂವ್ ಆಗ್ಬೋದು. ಜೊತೆಗೆ ನೀವು ರೀಜನ್ರೇಟ್ ಬ್ರೇಕಿಂಗ್ ಅಂತ ಹೇಳ್ತೀವಿ. ಬ್ರೇಕ್ ಹಾಕಿದಂಗೆ ಸಮೇತ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರುತ್ತೆ ನಿಮಗೆ. ಸೊ CV shaft ಅಂತ ಒಂದು ಹೊಸ ಟೆಕ್ನಾಲಜಿ ಇದೆ. ಅದರಿಂದ ನಿಮಗೆ ಇದು ಮೇಂಟೆನೆನ್ಸು ಸಮೇತ ಕಮ್ಮಿ ಆಗುತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಾವು 5 ವರ್ಷ ವಾರಂಟಿ, 60 ತಿಂಗಳ ವಾರಂಟಿ ಅಥವಾ 1.2 ಲ್ಯಾಕ್ಸ್ ಕಿಲೋಮೀಟರ್ ತನಕ ನಾವು ಇದು ಕೊಡ್ತಾ ಇದ್ದೀವಿ. ಸೊ ಬಹಳಷ್ಟು ಒಂದು ಕಸ್ಟಮರ್ ಫ್ರೆಂಡ್ಲಿ ಆಗಿರ್ತಕ್ಕಂಥ ಕಸ್ಟಮರ್ ಈ ಒಂದು ವೆಹಿಕಲ್ ನಾವು ಲಾಂಚ್ ಮಾಡಿ ಆಲ್ರೆಡಿ ಒಂದು ವರ್ಷ ಆಯಿತು ಇಂಡಿಯಾದಲ್ಲಿ. ಈಗ ನಾವು ಲಾಂಚ್ ಮಾಡೋಕ್ಕೆ ಕಾರಣ ಬಹಳಷ್ಟು ಒಂದು ಬೇರೆ ಬೇರೆ ನಾರ್ತಲ್ಲಿ ಲಾಂಚ್ ಮಾಡಿದ್ವಿ. ಬೇರೆ ಬೇರೆ ಒಂದು ಕಸ್ಟಮರ ಅನುಕೂಲ ಏನಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಸ್ಟಮರ್ಸ್ ಇರ್ತಾರೆ ಎಲ್ಲ ಕಡೆ, ಅವ್ರಿಗೆ ಏನೇನು ಬೇಕು ಅದು ಅನುಕೂಲನ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನಾವು ಇವತ್ತೊಂದು ಪ್ಯಾಕೇಜಾಗಿ ಕೊಡ್ತಾ ಇದ್ದೀವಿ ನಾವು. ಇದು ಒಂದು ಮೈಸೂರು ಕಸ್ಟಮರ್ಗೆ ಇವತ್ತು. ಇದೇ ರೀತಿ ಸಮೇತ ಗೂಡ್ಸ್ ಕ್ಯಾರಿಯರ್ ಇದೆ, ಅದು ಸಮೇತ 12 ಕಿಲೋಮೀಟರ್ ಬ್ಯಾಟ್ರಿ, 183 ಕಿಲೋಮೀಟರ್ ರೇಂಜ್ ಇದೆ. ಇಲ್ಲಿವರೆಗೆ ನಮ್ಮ ಮೈಸೂರು ಜನತೆಗಳು ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಏನಿಲ್ಲ ಅಂದರೆ 90% ಮಾರ್ಕೆಟ್ ಶೇರ್ ಅಂತ ಹೇಳ್ತೀವಿ. 100 ಗಾಡಿ ಇದ್ರೆ ಇವತ್ತು 89 ಬಜಾಜ್ ವೆಹಿಕಲ್ಸ್ ಇರುತ್ತೆ. ಜೊತೆಗೆ ನನ್ನ ಜೊತೆ ಇರ್ತಕ್ಕಂಥ ಇವತ್ತು ನಮ್ಮ BB ಮೋಟರ್ಸ್ನ ಮಾಲೀಕರಾಗ್ತಕ್ಕಂತಹ ಪ್ರವೀಣ್ ಮತ್ತು ವಿನಯ್ ಅವರು, ಇವರು 4 ಡಿಸ್ಟ್ರಿಕ್ಟ್ ಹ್ಯಾಂಡಲ್ ಮಾಡ್ತಾರೆ. ಇವರಿಗೆ ಆಲ್ ಇಂಡಿಯಾದಲ್ಲಿ ನಂಬರ್ 1 ಸರ್ವಿಸ್ ಅಂತ ಅವಾರ್ಡ್ ಆಗಿದೆ. ಸೊ ಹಾಗಾಗಿ ಜೊತೆಗೆ ಇವರು ಇಡೀ 4 ಡಿಸ್ಟ್ರಿಕ್ಟಲ್ಲಿ ಒಂದು 16 ಕಡೆ ಸರ್ವಿಸ್ ಸ್ಟೇಷನ್ ಇದೆ. ಜೊತೆಗೆ ಒಂದು 150 ಜನ ಮೆಕ್ಯಾನಿಕ್ ಇದ್ದಾರೆ. ಸೊ ಒಂದು ಸರ್ವೀಸಲ್ಲಿ ನಂಬರ್ 1 ಆಗಿದೆ. ಜೊತೆಗೆ ಇವತ್ತು ಬಜಾಜ್ ಅಂತ ಹೇಳಿದ್ರೆ ಇವತ್ತು ಆಟೋದಲ್ಲಿ ನಂಬರ್ 1, ಇವತ್ತು ಆಲ್ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, 70 ಕಂಟ್ರೀಸಲ್ಲೂ ಸಮೇತ ಇವತ್ತು ನಂಬರ್ 1 ಆಗಿದೆ. ಸೊ ನಾನೆಲ್ಲ ಗ್ರಾಹಕರು ಕೇಳಿದೆ ಅಂತ ಹೇಳಿದ್ರೆ, ದಯವಿಟ್ಟು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲನ್ನು ತಗೊಳ್ಳಿ, ಅಡಾಪ್ಟ್ ಮಾಡಿ. ಒಂದು ಗ್ರಾಹಕ 100 ಕಿಲೋಮೀಟ್ರ್ ಓಡಿಸ್ತಾನೆ, ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 3,500-4,000 ರೂಪಾಯಿ ಅವನು ಅಡಿಷನಲ್ ಆಗಿ ಸಂಪಾದನೆ ಮಾಡಿ ಉಳಿಸ್ಬೋದು, ಸಂಪಾದನೆ ಎಲ್ಲ ಉಳಿಸ್ಬೋದು. ಸೊ ಎಕೋ ಫ್ರೆಂಡ್ಲಿ ಆಗಿರುತ್ತೆ, ಜೊತೆಗೆ ಕಸ್ಟಮರ್ ಫ್ರೆಂಡ್ಲಿ ಆಗಿರುತ್ತೆ, ಪ್ಯಾಸೆಂಜರ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಎಲ್ಲ ರೀತಿಯಿಂದ ಒಂಥರ ವಿನ್ ವಿನ್ ಸಿಚುವೇಷನ್ ಅಂತ, ವಿನ್ ವಿನ್ ಪ್ರಾಡಕ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಗ್ರಾಹಕರಲ್ಲಿ ಅದಕ್ಕೆ ನೀವು ಹೇಗೆ ನಮಗೆ ಸಹಕಾರ ತೋರಿಸಿದ್ರು ಅದೇ ಸಹಕಾರನ ಎಲೆಕ್ಟ್ರಿಕ್ ವೆಹಿಕಲ್ ಕೊಡಬೇಕು ಅಂತ ನಾನು ಕೇಳ್ತೀನಿ.
ಸೇಫ್ಟಿ ಹೇಗಿದೆ ಸರ್?
ಇದು ಮೆಟಲ್ ಬಾಡಿ ಆಗಿದೆ. ಫಸ್ಟ್ ಗಾಡಿ ಮೆಟಲ್ ಬಾಡಿ. ನೀವೇನು ನಮ್ಮದು ಬೇರೆ ವೆಹಿಕಲ್ ಅದೇ ರೀತಿ ಮೆಟಲ್ ಬಾಡಿ ಆಗಿದೆ. ಸೇಫ್ಟಿ ಜೊತೆಗೆ ಇದು ಸ್ಪೀಡ್ ಸಮೇತ ಇದೆ. ಅಂದರೆ ಎಷ್ಟು ಬೇಕೋ ಅಷ್ಟು ಸ್ಪೀಡ್ ಮಾತ್ರ ನಾವು ಕೊಡ್ತಾ ಇರ್ತೀವಿ. ಟೂ ಸ್ಪೀಡ್ ಗೇರ್ ಬಾಕ್ಸ್ ಇರೋದ್ರಿಂದ ನೀವು ಎಷ್ಟು ಸ್ಪೀಡ್ ಹೋಗಬೇಕು, ಫಾರ್ ಎಕ್ಸಾಂಪಲ್ ಹಿಲ್ ಸ್ಟೇಷನಿಗೆ ಹೋಗಬೇಕಾದ್ರೆ ಗಾಡಿ ಹಿಂದೆ ಬರ್ತಕ್ಕಂಥ ಒಂದು ತೊಂದರೆ ಇಲ್ಲ. ಯಾಕಂದರೆ ಟೂ ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಅದಕ್ಕೆ ಅನುಗುಣ ತಕ್ಕಂತೆ ಸಮೇತ ಇದಕ್ಕೆ ಪವರ್ ಇದೆ. ಸೊ ಹಾಗಾಗಿ ಇದರಿಂದ ಎಲ್ಲ ರೀತಿಯ ಸೇಫ್ಟಿ, ನೀವೇನು ಆಟೋ ರೀತಿ ಅದೇ ರೀತಿ ಎಲ್ಲ ಸೇಫ್ಟಿ ಇದೆ. ಮೆಟಲ್ ಬಾಡಿ ಇರ್ಬೋದು ಅಥವಾ battery maintenance, battery management systems ಅಂತ ಇರ್ಬೋದು. ಭಾಳಷ್ಟೊಂದು ಕೇರ್ಫುಲ್ಲಾಗಿ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನು ಮಾಡಿದ್ದಾರೆ. Two speed gear box ಇದೆ. ಸೊ ಎಲ್ಲ ರೀತಿಯಲ್ಲೂ ಸಮೇತ ಸೇಫ್ಟಿ ಆಗಿದೆ ಈ ಗಾಡಿಯಲ್ಲಿ. ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ನಾನು Regional Manager, Karnataka State. Thank you very much.